ಮೇಡಮ್ ಅವರೇ, ಅವಳ್ಗ ಒಂಚೂರು ತಲೆಗೆ ಸರಿಯಿಲ್ಲ. ಒಂದು ಕಿತ ಇದ್ದಂಗೆ ಇನ್ನೊಂದು ಕಿತ ಇರಲ್ಲ ಮೇಡಮ್ ಅವರೇ. ನಾನು ಹುಷಾರಾಗಿ ನೋಡ್ಕೊಂತೀನಿ. ಇಲ್ಲ ಇಲ್ಲ, ಇಂಥ ಕೆಲಸ ಮಾಡೋರ್ನ ಒಂದು ಸ್ವಲ್ಪ ದಿವಸ ಟೇಷನಲ್ಲಿ ಬೆಂಡೆತ್ತಿದ್ರೆ ಅವಾಗ ಇವ್ರಿಗೆ ದುರಂಕಾರ ಅಣಗ್ತೈತೆ. ಏನಮ್ಮ ಇದು? ಹಾಂ, ಇಷ್ಟು ವಯಸ್ಸಾಗಿ ಯಮ್ಮನ್ಗೆ ಇದೆಲ್ಲ ಬೇಕೇನಮ್ಮ? ಏ ನಡಿಯಮ್ಮ, ನಡಿ, ಜೀಪಲ್ಲಿ ಕೂತ್ಕೊ ನಡಿ.
ಮೇಡಮ್ ಅವರೇ, ನಂದು ತಪ್ಪಾಗೋಯ್ತು ಮೇಡಮ್ ಅವರೇ. ಇನ್ನೊಂದ್ಕಿತ ಅವನ ಸುದ್ದಿಗೆ ಹೋಗಲ್ಲ ನಾನು.
ಹಂಗೆ ಹೇಳೋದು, ತಿರುಗಿ ಮಾಡೋ ಕೆಲಸ ಮಾಡ್ತಾನೆ ಇರ್ತೀರಾ. ನಡಿಯಮ್ಮ, ಒಂದು ಎರಡು ತಿಂಗಳು ಟೇಷನಲ್ಲಿದ್ದರೆ ಅವಾಗ ನಿಂಗೆ ಬುದ್ಧಿ ಬರ್ತೈತೆ. ಅಲ್ಲ, ನಿಂಗೆ ಮಾಡೋಕ್ಕೇನು ಕೆಲಸ ಇಲ್ಲೇನಮ್ಮ? ಹಾಂ, ನಾಚಿಕೆ ಆಗಲ್ಲ ನಿಮ್ಗೆ ಇಷ್ಟಿಷ್ಟು ವಯಸ್ಸುಗಳಾಗಿ ಇಂಥ ಕೆಲಸ ಮಾಡೋಕ್ಕೆ? ನಾನು ಹೇಳಿದ್ನಲ್ಲ ಮೇಡಮ್ ಅವರೇ, ಏನು ಅವಳ ಜವಾಬ್ದಾರಿ ನಂದು ಅಂತ. ಹಾಂ, ನಾನು ನೋಡ್ಕೊಂತೀನಿ ಮೇಡಮ್ ಅವರೇ. ಏಯ್ ನಡಿ, ಎದ್ದು ಒಳಗೆ ನಡಿ, ನಡಿಯೇ. ನೋಡಮ್ಮ, ಇವಾಗ ನೀನು ಜವಾಬ್ದಾರಿ ತಗೊಂಡಿದ್ಯಾ, ಮತ್ತೆ ಅವ್ರೇನ ಬಂದು ಕಂಪ್ಲೇಂಟ್ ಕೊಟ್ಟರೆ ನಿನ್ನೂ ನಿನ್ನ ಮಗಳನ್ನಿಬ್ಬರನ್ನೂ ಕರ್ಕೊಂಡು ಹೋಗ್ತೀನಿ ನಾನು, ಹುಷಾರು. ಇಲ್ಲ ಮೇಡಮ್ ಅವರೇ, ಇಲ್ಲ ಇಲ್ಲ, ನಾನು ನೋಡ್ಕೊಂತೀನಿ ಅವಳನ್ನ. ಇವಾಗ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ನೀವು ಹಿಂಗೆ ಮಾಡಿದ್ರೆ ಅಮ್ಮ ಮಗಳಿಬ್ಬರನ್ನೂ ಟೇಷನ್ ಕರ್ಕೊಂಡು ಹೋಗ್ತೀನಿ, ಆಮೇಲೆ ನೋಡ್ಕೊಳ್ರಿ. ಇಲ್ಲ ಇಲ್ಲ, ನಾನೇ ಜವಾಬ್ದಾರಿ ತಗೊಂತೀನಿ, ಅವಳು ಇನ್ನೊಂದ್ಸತಿ ಅವ್ರ ಸುದ್ದಿಗೆ ಹೋಗಲ್ಲ. ಹಾಂ, ನೋಡ್ತೀನಿ ನೋಡ್ತೀನಿ. ಇವಳು ಹೊಟ್ಟೆ ಉದ್ದೋಗ ಇವಳು ಮಾಡೋ ಕೆಲ್ಸಕ್ಕೆ ನೋಡು, ನಾನು ಉಗಿಸ್ಕೊಬೇಕು ಎಲ್ಲರ ಕೈಗೂ.
ಅಮ್ಮ, ಹೊರಡೋದೇನಮ್ಮ?
ಇಲ್ಲ, ಹೊರಗಡೆ ಮೇಲೆ ಕುತ್ಕೊಂಡವಳೆ, ಪೊಲೀಸ್ ಸ್ಟೇಷನ್ ಗಂಟೆ ಹೋಗೋದಲ್ಲ ಈ ಮಾತು. ನಿಕ್ಕೇನು ಮಾನ ಮರ್ಯಾದೆ ಒಂದು ಇಲ್ಲೇನೆ? ನನ್ನಂತವಳಾಗಿದ್ರೆ ಕೆರೆನೋ ಬಾಯಿನ ನೋಡ್ಕೊಂತ ಇದ್ನಿ, ನಿಂದು ಒಂದು ಮುಂಡ್ಜಲ್ಮನ. ಥೂ, ನೀನು ಹೋಗ್ತಕ್ಕಷ್ಟು ಬೆಂಕಿಕ್ಕ. ಈ ಸತಿಗಾನ ನೀನು ಹಿಂಗೆ ಮಾಡಿದ್ರೆ ಅಮ್ಮನ್ ತಿರ್ಗಾ ಬರ್ತಾಳೆ. ನಾನು ಏನು ನಿಂಗೆ ಸಪೋರ್ಟ್ ಮಾಡಲ್ಲ, ಓದ್ತಾ ಇರಬೇಕು ಸ್ಟೇಷನಾಗ ಆರಾಮಾಗಿ ಬಿದ್ದಿರಲ್ಲಿ. ಜೈಲಾಗ ಕೆಲ್ಸ ಮಾಡ್ಕೊಂಡು ದುಡ್ಡುಗಳು ಕೊಡ್ತಾರಂತೆ, ಅಲ್ಲೇ ಬಿದ್ದಿರು.
ಇಲ್ಲ ಬಿಡಮ್ಮ, ಇನ್ನೊಂದ್ಸತಿ ಅವ್ನ ಸುದ್ದಿಗೆ ಹೋಗಲ್ಲ ನಾನು, ನಂಗೆ ಬೇಕಾಗಿಲ್ಲ.
ಇಲ್ಲ, ಇನ್ನೂ ಒಂದು ನಾಲ್ಕೈದು ಲಕ್ಷ ದುಡ್ಡು ಕೊಡ್ತೀನಿ, ಎತ್ಕೊಂಡಾಗ ಅವ್ನು ಕೊಟ್ಬಿಟ್ಟು ಹೋಗು. ಕೊಡ್ಲಾ ಇವಾಗೆ? ಎತ್ಕೊಂಡೋಗಿ ಕೊಡ್ತೀಯ ಅವನ್ಕ?
ಏನ್ ಬೇಡ ಬಿಡು.
ಮನೆಯಿಂದ ಏನೇನು ಆಚೆಗೆ ಹೋಗ್ಬೇಕು, ಆಯ್ತು ನಿಂಗೆ ಗಾಚಾರ. ನಾನು ಯಾವಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ, ನಡಿ ಒಳಕ್ಕ. ಮೇಡಮ್ಮ, ಮೇಡಮ್ಮ. ಏನಮ್ಮ ಜಯಮ್ಮ? ಮೇಡಮ್ಮ, ಬಂದು ಕೇಳಿದ ತಕ್ಷಣ ಹಿಂಗೆ ಬಂದು ಮಾತಾಡೋಕೆ ಒಪ್ಕೊಂಡ್ರಲ್ಲ, ಅಷ್ಟೇ ಸಾಕು ಮೇಡಮ್ಮ. ನಿಮ್ಮಂಥವ್ರು ನಮ್ಮಂಥವ್ರು ಸಹಾಯ ಮಾಡ್ಬೇಕು ಮೇಡಮ್ಮ. ಇರಲಿ ಬಿಡಮ್ಮ, ಪರವಾಗಿಲ್ಲ. ಏನಮ್ಮ ಈ ಥರ ಕೆಲಸ ಎಲ್ಲ ಮಾಡಿದ್ರೆ ನಮಗೂ ಬೇಜಾರಾಗುತ್ತೆ. ನೋಡಿದವ್ರು ಜನ ಏನು ಅನ್ಕೊಂತಾರಮ್ಮ? ಹಾಂ, ಏನು ಅನ್ಕೊಂತಾರೆ? ಸ್ವಲ್ಪ ಬುದ್ಧಿ ಹೇಳಮ್ಮ ನಿನ್ನ ಮಗಳಿಗೆ. ಏನು ಮಾಡೋದು ಮೇಡಮ್ಮು, ಹೇಳಿ ಹೇಳಿ ನಂಗೆ ಸಾಕಾಗೋಯ್ತು. ನನ್ನ ಮಾತೇ ಕೇಳಲ್ಲ ಅವಳು. ಅದಕ್ಕೆ ನಾನು ನಿಮ್ಮ ಹತ್ರಕ್ಕೆ ಬಂದಿದ್ವಾ. ಹೇಳಿ, ನೀನೇನ ತಿರ್ಗಿ ಏನಾದರೂ ಹಿಂಗೆಲ್ಲ ಮಾಡಿದ್ರೆ ತಿರ್ಗಾ ಬಂದು ಹೇಳ್ಕೊಂಡು ಹೋಗ್ತಾರೆ ಅಂತ ಹೇಳಿ ಭಯ ಹೇಳ್ಸ್ರಿ ಅವ್ರಿಗೆ. ಆಯ್ತು ಮೇಡಮ್ಮ, ನೀವು ಹೇಳ್ದಂಗೆ ಮಾಡ್ತೀನಿ. ಅವನಿಗೂ ಅಷ್ಟು ಹೇಳ್ಬಿಡಿ ಮೇಡಮ್ಮ, ಅವನು ಬರ್ತಾ ಇರ್ತಾನೆ ಮನೆ ಹತ್ರಕ್ಕ. ಸರಿ ಸರಿ, ಅವನಿಗೂ ಮನೆ ಹತ್ರ ಹೋಗಿ ವಾರ್ ಮಾಡ್ತೀನಿ. ನಿಮ್ಮ ಮಗಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಸರಿ, ನಾನು ಬರ್ತೀನಿ ಇನ್ನ. ಸರಿ ಮೇಡಮ್ಮ. ಮೇಡಮ್ಮ, ನಮ್ಮ ತೋಟದಾಗ ತರಕಾರಿ ಎಲ್ಲ ಬೆಳಿತೀರಿ, ತೆಂಗಿನಕಾಯಿಗಳು ಅವೆಲ್ಲ ತಂದ್ಕೊಡ್ತೀನಿ ಮೇಡಮ್ಮ. ಅಯ್ಯೋ ಬೇಡಮ್ಮ ಜಯಮ್ಮ, ಅದೆಲ್ಲ ಬೇಡ. ಅವತ್ತು ನೋಡ್ದ ಲಂಚ ಇಸ್ಕೊಂಡು ಬಂದಿದ್ದಕ್ಕೆ ಎಷ್ಟು ರಾಮಾಯಣ ಆಯಿತು. ಅದೆಲ್ಲ ಏನು ಬೇಡ. ಏನೋ ವಯಸ್ಸಾದವ್ರು ಬಂದು ಸಹಾಯ ಕೇಳಿದ್ರಲ್ಲ ಅಂತ ನಾನು ಸಹಾಯ ಮಾಡಿದ್ದು, ಅದೆಲ್ಲ ಏನು ಬೇಡ ಮೇಡಮ್ಮ. ಇದು ನಾನೇನು ಲಂಚ ಕೊಡ್ತಾ ಇರೋದಲ್ಲ, ನನ್ನ ಪ್ರೀತಿಯಿಂದ ನಿಮಗೆ ಕೊಡ್ತಾ ಇರೋದು. ಸರಿ, ನಿಮ್ಮಿಷ್ಟ. ಸರಿ ಜಯಮ್ಮ, ನಾನು ಹೊರಡ್ತೀನಿ, ನಿಮ್ಮ ಮಗಳು ಕೇಳಿ. ಆಯ್ತು ಮೇಡಮ್ಮ, ಹೋಗಿ ಬನ್ನಿರಿ. ಅಯ್ಯೋ, ಏನು ಕರ್ಮನೋ ಏನು ಹಣೆ ಬರೋನೋ, ನಮ್ಮ ಸುನಂದಿಯಿಂದ ನಾನಿನ್ನ ಏನೇನು ಅನುಭವಿಸ್ಬೇಕೋ ಏನೋ.
ಇದ್ಯಾವ್ದು ಮಗು ಹಿಂಗೆ ಹೇಳ್ತದೆ? ಏ ಪುಟ್ಟಿ, ಬರ ಇಲ್ಲಿ, ಬಾ ಬಾ ಇಲ್ಲಿ, ಬಾ ಇಲ್ಲಿ. ಯಾರು ನೀನು? ಹಾಂ, ಯಾವ ನಿಮ್ಮದು? ಅಯ್ಯೋ, ಈ ಮಗುಗೆ ನಡಿಯಕ್ಕೆ ಬರಲ್ಲ ಅನ್ಸದ, ಅದಕ್ಕೆ ಬಿದ್ದೋಗ್ಬಿಡ್ತು. ಏ ಎದ್ದೇಳಮ್ಮ, ಎದ್ದೇಳು. ಯಾಕೆ ಹೇಳ್ತಾ ಇರೋದು? ಏನಾಗಲ್ಲ ಸುಮ್ಮನೆ ಇರು, ಏನಾಗಲ್ಲ, ಅಳ್ಬೇಡ ಸುಮ್ಮನೆ ಇರು, ಅಳ್ಬೇಡ ಸುಮ್ಮನೆ ಇರು. ಯಾರ ಮನೆ? ಹಾಂ, ಎಲ್ಲಿರೋದು ನಿಮ್ಮ ಮನೆ? ಅಳ್ಕುಡ್ದು ಎಲ್ಲ ಇರೋದು ನಿಮ್ಮ ಮನೆ? ಮಾತಾಡಿ. ಹಾಂ, ಯಾವೂರು ನಿಮ್ಮದು?
ಪಪ್ಪ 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 ಅಮ್ಮ ಅಮ್ಮ.
ಪಪ್ಪ ಅಮ್ಮ ಎಲ್ಲವ್ರವ್ರು? ಹಾಂ, ಎಲ್ಲವ್ರು ಅವರು?
ಮಾಮ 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 ಮನೆ ಮನೆ ಮನೆ.
ಮಾಮ ಮನೆ. ಇವಳೇನು ಇವಳು ಹಿಂಗೆ ಮಾತಾಡ್ತಾಳೆ? ಇನ್ನ ಮಾತು ಕೂಡ ತಿರುಗ್ದು. ಹಾಂ, ನಿನ್ನ ಹೆಸ್ರೇನಾ? ನಿನ್ನ ಹೆಸ್ರೇನೇ?
ಪಪ್ಪ ಪಪ್ಪ ಅಮ್ಮ.
ನಿನ್ನ ಹೆಸ್ರೇನೇ ಅಂದರೆ ಪಪ್ಪ ಅಮ್ಮ ಅಂತೆ. ಯಾವೂರು ನಿಂದು? ಹಾಂ,
ತಾತ ತಾತ ತಾತ.
ತಾತಂತೆ, ಪಪ್ಪ ಅಂತೆ, ಅಮ್ಮ ಅಂತೆ. ಯಾವೂರೇ ನಿಮ್ಮದು? ಅಲ್ಲೋಡು, ನನ್ನೇ ನೋಡ್ಕೊಂಡಿರೋದು. ಎಲ್ಲಿರೋದು ನಿಮ್ಮ ಮನೆ? ಯಾವೂರು ನಿಮ್ಮದು? ಈ ಊರಿಗೆ ನೀನು ಹೊಸಬ್ಳಿದ್ದಂಗೆ ಇದೆಯಾ? ಹಾಂ,
ಅಮ್ಮ, ಯಾರ್ದಮ್ಮ ಮಗು?
ಅದ್ಯಾರ್ದು ನೋಡೆ, ಈ ಕಡೆಯಿಂದ ಬಂತು, ಅದ್ಯಾರ್ದು ಏನಮ್ಮ.
ಏ ಪುಟ್ಟಿ, ಯಾರೇ ನೀನು? ಎಲ್ಲಿರೋದು ನಿಮ್ಮ ಮನೆ? ಪಪ್ಪ ಪಪ್ಪ ಅಮ್ಮ ಅಮ್ಮ ತಾತ ಮಾಮ ಮಾಮ ಬಾಬಾ ಮಾಮ ಬಾಬಾ ಮಾಮ ಮನೆ.
ಆವಾಗಿಂದ ಅದೇನೋ ಹೇಳ್ತಾಳೆ, ನಂಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಅದೇನೋ ತಾತ ಅಂತಾಳೆ, ಅದೇನೋ ಪಾಪ ಅಂತಾಳೆ, ಅಮ್ಮ ಅಂತಾಳೆ, ಮಾಮ ಅಂತಾಳೆ, ಬಬ್ಬು ಅಂತಾಳೆ, ಅದೇನೋ
ಯಾರ್ದಮ್ಮ ಮಗು ಎಷ್ಟು ಚೆನ್ನಾಗದೆ? ಹಾ,
ಅದು ಯಾರ್ದೋ ಏನೋ ಈ ಕಡೆಯಿಂದ ಬಂತು, ಅದು ದುಪ್ಪ ಅಂತ ಬಿದ್ದೋಯ್ತು. ಇನ್ನೂ ಓಡಾಡಕ್ಕೆ ಬರಲ್ಲ ಅನ್ಸುತ್ತೆ. ನಾನು ಎತ್ಕೊಂಡೆ, ಪಾಪ ಎಳೆ ಮಗು.
ಎಲ್ಲ ನಿಮ್ಮ ಮಾಮ ಮನೆ ಇರೋದು? ಎಲ್ಲಿರೋದು ನಿಮ್ಮ ಮಾಮ ಮನೆ? ಹಾ, ಯಾರು ನಿಮ್ಮ ಮಾಮನ ಹೆಸರು ಹೇಳು? ಬಬ್ಬು ಮಾಮ, ಬಬ್ಬು ಮಾಮ. ಏನ್ ಬಬ್ಬು ಮಾಮನೆ? ಬಬ್ಬು ಅಂದ್ರೆ ಏನೇ? ಹಾ, ಬಬ್ಬು ಮಾಮ, ಬಬ್ಬು ಮಾಮ, ಮನೆ ಮನೆ, ಬಬ್ಬು ಮಾಮ. ನೋಡ, ಸೇಮ್ ನಮ್ ಚಿಂಟು ಇದ್ದಂಗೆ ಅವಳಮ್ಮ, ಅವಳಿದ್ದಂಗೆ ಅವಳೆ.
ಹ್ಞೂ, ಮಕ ಗಿಕ ಎಲ್ಲ ಹಂಗೆ ಅದೇ. ಯಾರ್ದಿರ್ಬತ್ತಿ ಮಗು? ಹಾಂ,
ಅದ್ಯಾರ್ದಮ್ಮ ಏನೋ ಮಾಮ ಮಾಮ ಅಂತವಳೆ, ಅದ್ಯಾರ್ದೋ ಅದೇನೋ. ಎತ್ ಕಡೆಯಿಂದ ಬಂದ್ಲ?
ಏ ಇದ್ ಕಡೆಯಿಂದ ಬಂದ್ಲು, ಹತ್ಕೊಂಡು ಬರ್ತಾ ಇದ್ಲು. ಯಾರ ನೀನು? ಯಾರ ನೀನು? ಜಾಣೆ ಇವಳು, ಜಾಣೆ. ಇವಾಗ ಅವ್ರ ಮನೆ ತೋರಿಸ್ತಾಳೆ ಎಲ್ಲೈತೆ ಅಂತ. ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ ನಾನು. ಅಲ್ಲಮ್ಮ?
ಹ್ಮ್ ಹ್ಮ್ ಮನೆ ಮನೆ ಬಬ್ಬು ಮಾಮ ಮನೆ ಮನೆ. ನೀನು ನಮ್ಮ ಮನೆಗೆ ಬಮ್ಮ, ನಮ್ಮ ಮನೆಗೆ ಚಿಕ್ಕ ಪಾಪನವಳೆ, ಅವಳ ಜೊತೆಗೆ ಆಡ್ಕೊಂಡಿರಿ ಅಂತ ಬರ್ತೀಯಾ? ಹ್ಮ್ ಹ್ಮ್ ಜಾನು, ನೀನ್ ಎಲ್ಲಿದ್ಯಾ? ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ ನಿನ್ನ. ಬಬ್ಬು ಮಾಮ ಮಾಮ ಬಾ ಬಾ ಬಾ. ಏ, ನೀನ್ ಸಂಗೀತ ಮಗ್ನಲ್ಲ? ಹ್ಮ್, ತಡಿತ ಮಗನ. ಇವಳಾರ? ಅವಳು ತಡಿತ ಅತ್ತೆ ಮಗಳು ಮಗಳು. ವಿಜಯ್ ಮಾಮ ಇಲ್ಲ, ಮಗಳು ಅಖಿಲಮ್ಮ ಅಜ್ಜಿ ಮಗಳು. ಅಮ್ಮ, ಅವಳು ಸವಿತಿ ಮಗಳಮ್ಮ, ಇವಳು ಸವಿತಿ ಮಗಳು.
ಓ ಹೌದೇನೋ, ಸವಿತಿ ಮಗಳೇ ಇವಳು. ಯಾವ ಥರ ನಮ್ಮ ಮನೆಗೆ ಮಗುನ ಎತ್ಕೊಂಡ್ ಬಂದಿದ್ರೆ ನಮಗೂ ಇಂಥವ್ರ ಮಗು ಅಂತ ಗುರು ಸಿಕ್ಕೋದು. ಅವರೆಲ್ಲ ಎಲ್ಲ ಬರ್ತಾರಮ್ಮ ಸಾವ್ಕಾರರು ನಮ್ಮಂಥವ್ರ ಮನೆಗೀಗ? ಹಾಂ,
ಯಾಕೋ ಅವಳನ್ನ ಬಿಟ್ಬಿಟ್ಟಿದ್ರಿಯಾ? ಇಲ್ಲಿ ಬಂದು ಬಿದ್ದೋದ್ಲಂತೆ ನೋಡವಳು. ಅದೇ ನಾನು ಅವಾಗ ಎಲ್ಲಿ ತೋಳಿದ್ದೀನಿ, ನಾನು ಬಂದು ನಮ್ಮನೆ ಕರ್ಕೊ ಹೋಗ್ತೀನಿ ಅಂತ. ಅವಳೇ ನಮ್ಮನೆ ಬಳಕ್ ಬಂದಿರೋ ಬಿದೋಯ್ತಿರೋದು, ಬಿದೋಯ್ತಾಳೆ. ಹಬ್ಬ ಆಗೈತಾ ಅಜ್ಜಿ? ಇಲ್ಲ ಇಲ್ಲ, ಹಬ್ಬ ಆಗಿಲ್ಲ. ನಿಮ್ಮ ಮಾವನ ಮಗಳ ಇವಳು? ಹ್ಞೂ ಮಾಮ, ವಿಜಯ್ ಮಾಮ. ಓ ಹೌದಾ? ಇವಳನ್ನ ಮದುವೆ ಮಾಡ್ಕೊಂತೀಯ ನೀನು? ಹ್ಞೂ ಮಾಡ್ಕೊಂತೀನಿ ನಾನು. ನಾನು ಜಾನುನ ಮದುವೆ ಮಾಡ್ಕೊಂತೀನಿ. ನೋಡ್ದೇನಮ್ಮ ಹೆಂಗ್ ಹೇಳ್ತಾನ ಅವನು, ಮದುವೆ ಮಾಡ್ಕೊಂತಾನಂತೆ. ನಾವು ಕೊಡಲ್ಲ ಹೋಗ ನಿಂಕ, ಕೊಡಲ್ಲ ನಿಂಕ. ನಮ್ಮ ಹುಡ್ಗಿನ ನಾವು ಬೇರೆ ಕಡೆ ಕೊಟ್ಟು ಮದುವೆ ಮಾಡ್ತೀರಿ, ನಿನಗೆ ಕೊಡಲ್ಲ. ಯಾಕ ಅತ್ತೆ? ಜಾನು ಅವಳು, ನನ್ ಜಾನು ಅವಳು. ನಿನ್ ಜಾನು? ಆ ಹ್ಞೂ, ನನ್ ಜಾನು ಅವಳು. ಜಾನು ಬಾ, ಮನೆ ಹೋಗೋಣ ಬಾ. ನಾವು ಇವಳ ಹತ್ರ ಬೇಡ ಬೇಡ, ನಾವು ಮನೆ ಹೋಗೋಣ ಬಾ. ಎದೇಳು ಬಾ, ಮನೆ ಹೋಗೋಣ ನಾವು ಬಾ. ನಾವು ಮನೆ ಹೋಗ್ಬೇಕು ಅತ್ತೆ. ಏಯ್, ಅವಳು ಇಲ್ಲೇ ಬಿಟ್ಬಿಟ್ಟು ನೀನ್ ಹೋಗ, ನಿಮ್ಮ ಮನೆಗೆ ನೀನ್ ಹೋಗ. ಹ್ಞೂ, ದಾನುಕ ಭಯ, ಅದಕ್ಕೆ ನಾನು ಜೊತೆಗೆ ಹೋಯಕ್ ಅಜ್ಜಿ, ಭಯ ದಾನುಕ.
ನಾವು ಕರ್ಕೊಂಡೋಗಿ ಬಿಡ್ತಿರುವಾಗ ನಿಮ್ಮ ಅಜ್ಜಿಯವ್ರ ಮನೆಕ ನಿನ್ನ ಜಾನುನೇ ನಾವು ಕಚ್ಕೊಳಲ್ಲ? ಹಾಂ.
ಏನ್ ಬೇಡ ಅತ್ತಿ, ನಾನೇ ಕರ್ಕೊ ಹೋಗ್ತೀನಿ ಜಾನುನ. ಅವಳಿನ ಪಿಳ್ಳೆ ಪಾಪ ಅಲ್ಲ, ಗೊತ್ತಾಗಲ್ಲ ಅವಳಿಗ. ಓಹೋ, ಇನ್ನ ಅವಳು ಚಿಕ್ಕೋಳ? ಮಾಮ ಮಾಮ, ಬಬ್ಬ ಮಾಮ, ಬಬ್ಬ ಮಾಮ ಮಾಮ. ಏನ ಅವಳು ಹೇಳ್ತಾ ಇರೋದು? ಅವಳು ಹೇಳ್ತಾ ಇರೋದು ಬಬ್ಲು ಮಾಮ ಬಬ್ಲು ಮಾಮ ಅಂತ ಅಜ್ಜಿ. ನನ್ನ ಹೆಸರು ಬಬ್ಲು, ಅದಕ್ಕೆ ಅವಳು ಬಬ್ಲು ಮಾಮ ಬಬ್ಲು ಮಾಮ ಅನ್ನೋದು.
ಓಹೋ, ಇದು ಕತೆ ಅನ್ನುವ. ನಿನ್ನ ಹೆಸರು ಬಬ್ಲು, ಅದಕ್ಕೆ ಬಬ್ಲು ಮಾಮ ಅನ್ನೋದು ಅವಳು ನಿನ್ನ.
ಹ್ಮ್, ಬಬ್ಬು ಮಾಮ ಅನ್ನೋದು ಅವಳು ನನ್ನ. ನಾವು ಮನೆ ಹೋಗ್ಬೇಕಜ್ಜಿ, ಮನೆ ಹೋಗ್ಬೇಕು ನಾವು. ಹೌದಾ? ಹ್ಞೂ ಸರಿ, ಹೋಗು ಹೋಗು, ಅವಳನ್ನ ಹುಷಾರಾಗಿ ಕರ್ಕೊಂಡು ಹೋಗು. ಹ್ಞೂ ಅತ್ತೆ, ಕರ್ಕೊ ಹೋಗ್ತೀನಿ ನನ್ನ ಮನೆ ಜಾನುನ.